ಬೇಲೂರು ತಾಲೂಕಿನ ಅರೇಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಾಫಿ ಕಳ್ಳತನದ ಘಟನೆ ಮತ್ತೊಮ್ಮೆ ಮರುಕಳಿಸಿ ಸ್ಥಳೀಯರಲ್ಲಿ ಭೀತಿ ಹುಟ್ಟಿಸಿದೆ ಕಾಫಿ ಉಳಿಸಲು ಯತ್ನಿಸಿದ ಬೆಳೆಗಾರನ ಮೇಲೆ ಕದಿಮರು ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ನಡೆದಿದೆ ಮಧ್ಯರಾತ್ರಿ ಮೂರು ಗಂಟೆ ಸುಮಾರಿಗೆ ಮೂರ್ನಾಲ್ಕು ಜನರಿದ್ದ ಕಳ್ಳರ ಗುಂಪು ಸುಮಾರು ಎರಡು ಲಕ್ಷ ರೂಪಾಯಿ ಮೌಲ್ಯದ ಕಾಫಿಯನ್ನ ಕಳವು ಮಾಡಿದ್ರು ಈ ಬಗ್ಗೆ ಕಾಫಿ ಬೆಳೆಗಾರರ ಸಂಘದ ಸಹಕಾರದಿಂದ ಮಾಲೀಕರು ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿ ತಪ್ಪಿತಸ್ಥನನ್ನ ಬೇಗನೆ ಪತ್ತೆ ಹಚ್ಚುವಂತೆ ವಿನಂತಿಸಿದ್ರು ಇದರ ಬೆನ್ನಲ್ಲೇ ಪೊಲೀಸರು ರಾತ್ರಿ ಗಸ್ತು ಬಿಗಿಗೊಳಿಸಿದ್ರು ಇಂದು ಮುಂಜಾನೆ ನಾಲ್ಕು ಮೂವತ್ತರ ವೇಳೆಗೆ ಅದೇ ಗುಂಪು ಮತ್ತೆ ಕಾಫಿ ದೋಚಲು ಯತ್ನಿಸಿದವು ಈ ವೇಳೆ ಎಚ್ಚರಗೊಂಡ ಬೆಳೆಗಾರ ಜಗನ್ನಾಥ್ ಶೆಟ್ಟಿ ಕಾರಿನಿಂದ ಇಳಿದು ಬರಲು ಯತ್ನಿಸಿದಾಗ ಗುಂಪೊಂದು ಮಚ್ಚಿನಿಂದ ತಲೆಗೆ ಭೀಕರ ಹಲ್ಲೆ ನಡೆಸಿ ಸುಮಾರು ನೂರು ಕಿಲೋ ಕಾಫಿಯನ್ನ ದೋಚಿ ಪರಾರಿಯಾಗಿದ್ದಾರೆ ಘಟನೆ ನಂತರ ಪ್ಲಾಂಟರ್ಸ್ ಸಂಘದ ಉಪಾಧ್ಯಕ್ಷ ಮಂಜುನಾಥ್ ಶೆಟ್ಟಿ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಮಾಜಿ ಉಪಾಧ್ಯಕ್ಷ ಬಿಪಿ ಬಸವರಾಜ್ ಗ್ರಾಮದ ಮುಖಂಡ ಅಮಿತ್ ಶೆಟ್ಟಿ ಘಟನೆಗೆ ತೀವ್ರವಾಗಿ ಖಂಡನೆ ವ್ಯಕ್ತಪಡಿಸಿದ್ದಾರೆ ಮೂರು ದಿನಗಳ ಅಂತರದಲ್ಲಿ ಇದೇ ಪ್ರದೇಶದಲ್ಲಿ ಎರಡನೇ ಕಾಫಿ ಕಳವು ನಡೆದಿದ್ದು ಕದೀಮರು ಪತ್ತೆಯಾಗದಿರುವುದು ಗಂಭೀರ ವೈಫಲ್ಯ ಅಂತ ಪ್ರಶ್ನಿಸಿದರು ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಭೇಟಿ ನೀಡಿ ಪ್ರಕರಣದ ಮಾಹಿತಿಯನ್ನ ಪಡೆದು ಶ್ವಾನದಳ ಹಾಗೂ ವಿಶೇಷ ತನಿಖಾ ತಂಡದೊಂದಿಗೆ ಆರೋಪಿಗಳನ್ನು ಪತ್ತೆ ಹಚ್ಚಲು ಬಲೆ ಬೀಸಿದ್ದಾರೆ ವೀಕ್ಷಣೆ ಮಾಡಿದಾಗ ಅವರು ಒಂದೇ ಮಾತು ಹೇಳಿದ್ರು ರಾತ್ರಿ ನಾನು ನಾಲ್ಕು ಮಲಗಿದ್ದೆ ವ್ಯಾನ್ ಅಲ್ಲಿ ಮಲಗಿದ್ದೆ ಅವರು ಒಂದು ನಾಲ್ಕೂವರೆ ನಾಲ್ಕು ಹಂಗೆ ನನ್ನ ತೋಟಕ್ಕೆ ಬಂದು ಕಾಪಿ ಎಳೆದಾಗ ನನಗೆ ಎಚ್ಚರಿಕೆ ಆಯಿತು ಎದ್ದಾಗ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಈಗ ಸಮಯ ಅಲ್ಲಿ ಪೊಲೀಸ್ ನೀವು ನೀವು ಪೊಲೀಸ್ ಕರ್ಕೊಂಡೋಗಿ ತೋಟಲಿದೆ ಇರ್ಬೋದು ಅವರು ಮತ್ತೆ ನನ್ನ ಗನ್ನು ಸಹ ತಗೊಂಡು ಹೋಗಿರೋದಂತಾದ್ರು ಈಗಾಗಲೇ ಬಸವರಾಜ್ರು ಹೇಳಿದಾಗೆ ಸೋಮವಾರ ಒಂದು ಮೂರು ಮೂಟೆ ಕಳ್ತನ ಆಗದಿಕ್ಕೆ ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ ಕೊಟ್ಟು ಬರೋಷ್ಟು ಇನ್ನೊಂದು ಎರಡು ಮುಟ್ಟೆ ಇದೆ ಆದ್ಮೇಲೆ ತದನಂತರ ಅವರ ನಿನ್ನೆ ಪೊಲೀಸ್ ಪೀಠ ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲಿ ಬಂದಿದ್ದಾರೆ ಆದ್ರೆ ಇವರು ಮಲಗಿ ಇವರ ರಕ್ಷಣೆಗೋಸ್ಕರ ಇವರು ಮಾರ್ತೀವಿ ರಕ್ಷಣೆಗೋಸ್ಕರ ಇವರು ಮಲಗಿದ್ದಾರೆ ಅಲ್ಲಿ ಬಂದಾಗ ಇವರು ಕಳ್ತನ ಮಾಡಿ ಇವ್ರ ಮೇಲೆ ಮಾರಕದಾಸ್ತ್ರ ಹಲ್ಲೆ ಮಾಡಿದ್ದಾರೆ ಅಂದ್ರೆ ಏನು ನಾವು ನಾವು ಅವ್ರ ಬಗ್ಗೆ ಈಗ ಯಾಕಂದ್ರೆ ಕಳ್ಳರು ಇಷ್ಟು ನಿರ್ದೋಷವಾಗಿ ತಿರುಗಾಡಿ ಮಾಡ್ತಾರೆ ನಾವು ಪೊಲೀಸ್ ಇಲಾಖೆಯವರು ಬಾರಿ ಗಮನವಾಗಿ ತಿಳ್ಕೋಬೇಕು ಕಾಪಿ ಹೋಗಿ ನಾನು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಡಿ ಎಸ್ ಪಿಗೆ ಎಚ್ ಪಿಗೆ ಅಡಿಷನಲ್ ಎಸ್ ಪಿಗೆ ಫೋನ್ ಮಾಡಿ ಕೂಡಲೇ ನೀವು ನಾಯಿ ಕಳಿಸ್ಬೇಕಿಲ್ಲಿ ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡಿಕೊಂಡಾಗ ಅವ್ರು ಆಯಿತು ಈ ಕೂಡಲೇ ನಾಯಿ ಕಳಿಸ್ತೀವಿ ಅಂತ ಹೇಳಿದಾಗ ಇಷ್ಟುವರೆಗೂ ಅವತ್ತು ನಾಯಿಯೇ ಕಳಿಸಲಿಲ್ಲ ಅವತ್ತು ಕಳಿಸಿಲ್ಲನಿಂದ ಅದು ಏನಾಗಿದೆ ಇವತ್ತಿಗೆ ವಿ ಗೊತ್ತಾಗಿದೆ ಹಾಗಾಗಿ ಇವತ್ತು ಮತ್ತೆ ಅದೇ ಜಾಗಕ್ಕೆ ಮತ್ತೆ ಕಂಟರ್ ಮಾಡೋಕ್ಕೆ ಇವತ್ತು ಬಂದಿದೆ ಹಾಗಾಗಿ ನಾನು ಪೊಲೀಸ್ ಇಲಾಖೆಗೆ ಅಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ ಕೂಡಲೇ ಈ ತನಿಖೆ ಮಾಡಬೇಕು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕೂಡಲೇ ಕ್ರಮ ತಗಬೇಕು ಭಾನುವಾರ ರಾತ್ರಿ ಸೋಮವಾರ ಬೆಳಗಿನ ಜಾವ ಸುಮಾರು ಇಪ್ಪತ್ತೈದು ಬಸ್ನ ಇವರೇ ನಮ್ಮ ಜಗುವ ಮನೆ ಹತ್ರ ಕಣ ಮನೆ ಹತ್ರ ಇರುವಂತಹ ಕಣದಲ್ಲಿ ಸುಮಾರು ಇಪ್ಪತ್ತೈದು ಬಸ್ಸು ಕಾಫಿ ಬೆಳೆಯನ್ನು ಕತ್ಕೊಂಡು ಹೋಗಿದ್ದಾರೆ ಹಾಗೇನೆ ಅವತ್ತು ಕೂಡ ಅವರು ಏಳುವರೆ ಗಂಟೆಗೆ ಒಂದು ಸುಮಾರು ಒಂದು ಇಪ್ಪತ್ತೈದು ಬುಸ್ಗಳಲ್ಲಿ ಒಂದ್ ಎರಡು ಮೂರು ಬುಸ್ ಬಿಟ್ಟು ಹೋಗಿದ್ದಾರೆ ಬಿಟ್ಟೋದ ನಂತರ ಇವರು ಏಳುವರೆ ಗಂಟೆಗೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದಾರೆ ಕಂಪ್ಲೇಂಟ್ ಕೊಡೋಕೋದ ಸಮಯದಲ್ಲಿ ಆ ನಲ್ಲಿ ಕೂಡ ಉಳಿದಂಥ ಎರಡು ಮುಟ್ಟೆಯೂ ಕೂಡ ಅದನ್ನು ಕೂಡ ತಗೊಂಡೋಗಿದ್ದಾರೆ ಸೋಮವಾರ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ವಿ ಕೊಟ್ಟಕ್ಕಾದ ನಂತರ ಅದನ್ನು ಕೂಡ ಸರಿಯಾದಂಥ ಪೊಲೀಸರು ಸ್ವಲ್ಪ ತನಿಖೆ ಮಾಡಿದರೆ ಇವತ್ತು ಈ ದೇವಾಲಿಗೆ ಆಗ್ತಿರ್ಲಿಲ್ಲ ಅಂತ ನನಗೆ ಅನ್ನಿಸ್ತದೆ ಹಾಗೇನೆ ಇವತ್ತು ಕೂಡ ಮೊನ್ನೆ ರಾತ್ರಿ ಸುಮಾರು ಬೆಳಗಿನ ಯಾವ ಮೂರಿಂದ ನಾಲ್ಕು ಗಂಟೆ ಸಮಯ ಇರಬಹುದು ಅಂತ ಅನಿಸ್ತದೆ ಇವತ್ತು ಕೂಡ ಅವರಿಗೆ ಕಾರ್ನಲ್ಲಿ ಮಲಗಿದಂಥ ಸಮಯದಲ್ಲಿ ಅವರಿಗೆ ಹೊಡೆದು ಅವರಲ್ಲಿದ್ದಂಥ ಬಂದೂಕನ್ನು ತಿಕೊಂಡು ಮತ್ತು ಕಾಫಿನ ತುಂಬ್ಕೊಂಡು ಹೋಗಿದ್ದಾರೆ ಕೂಡ ಇವತ್ತು ಹಾಸನ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾವು ಬದುಕಿನಲ್ಲಿ ಚಿಕಿತ್ಸೆ ಪಡಿತಿದ್ರೆ ಅದು ಏನಾಗ್ತದೆ ಅಂತ ಗೊತ್ತಿಲ್ಲ ಹಾಗೆ ಇದೇ ರೀತಿ ಮುಂದುವರೆದ್ರೆ ನಾವು ಇಲ್ಲಿ ಇಲ್ಲಿ ಅದೇ ಇಲ್ಲಿ ಭಾಗ ಇದು ಹೋಬಳಿ ಲೆವೆಲ್ ಇಲ್ಲಿ ಸುತ್ತಮುತ್ತ ಮನೆ ಇದೆ ಈ ಮನೆ ಇರೋ ಜಾಗದಲ್ಲಿ ಈ ರೀತಿ ಆದ್ರೆ ಹಳ್ಳಿ ಒಂದು ಅಂಟಿ ಮನೆ ಇರೋ ಜಾಗದಲ್ಲಿ ಯಾವ ರೀತಿ ಬದುಕ್ಬೋದು ಅನ್ನೋದ್ರ ಬಗ್ಗೆ ಪೊಲೀಸ್ ಕಡೆ ಗಮನ ಹರಿಸಿ ಇದ್ರ ಸೂಕ್ತವಾದ ರಕ್ಷಣೆ ಕೊಡಬೇಕು ಜನತೆ ರಕ್ಷಣೆ ಕೊಡಬೇಕು ಹಾಗೆ మెండు న్యూస్ నెట్వర్క్ సత్యద కన్నడి